ಸ್ನೇಹಿತರೆ, ನಾವು ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಬಾಗಲವಾಡ ಎಂಬ ಗ್ರಾಮದಲ್ಲಿದ್ದೀವಿ. ಈ ಒಂದು ಹುಡುಗಿಯ, ಈ ಒಂದು ಬಾಲಕಿಗೆ ಮಾತು ಮತ್ತು ಕಿವಿ ಬರದ ಕಾರಣ ಅನೇಕ ಬಾರಿ ಇವರು ಆಸ್ಪತ್ರೆಗೆ ತಿರುಗಾಡಿದ್ರಿಂದ ಇವತ್ತು ಬಾ ನಾಳೆ ಬಾ ಅಂತ ಕರಿತಾ ಇದ್ದಾರೆ. ಇದರದ ಬಗ್ಗೆ ಇನ್ನೂ ಸಂಕ್ಷಿಪ್ತವಾಗಿ ಹೇಳೋಕ್ಕೆ ಅವ್ರ ತಂದೆ ಇದ್ದಾರೆ. ನಿಮ್ಮ ಹೆಸರೇನು ರೀ?
ರೆಹಮಾನ್.
ಸ್ವಲ್ಪ ಜೋರಾಗಿ.
ರೆಹಮಾನ್ ಸರ್.
ರೆಹಮಾನ್ ಸಾಬು. ನಿಮ್ಮ ಹೆಂಡತಿ ಹೆಸರು?
ಫಾತಿಮಾ.
ಮತ್ತು ಈಕೆ ನಿಮ್ಮ ಮಗಳ ಹೆಸರು?
ರಂಜಾನ್.
ಏನು ನಿಮ್ಮ ಸಮಸ್ಯೆ?
ಇದು ಕಿವಿ ಮಾತು ಬರೋಲ್ರಿ. ಎಷ್ಟು ಸಲ ಹೋದ್ರನ ಇಷ್ಟು ಕೇರ್ ಮಾಡೋಲ್ರಿ. ಈ ತಿಂಗಳು ಬಾ, ಮುಂದಿನ ತಿಂಗಳು ಬಾ ಅಂತ ಕಳಿಸ್ತಾರೆ.
ಎಲ್ಲಿಗೆ ಹೋಗಿದ್ರಿ?
ರಾಯಚೂರು RIMS ಗೆ.
ರಾಯಚೂರು RIMS ಆಸ್ಪತ್ರೆ. ಏನಂತ ಹೇಳ್ತಿದ್ರು ಅಲ್ಲಿನ ಅಧಿಕಾರಿಗಳು?
ಅವ್ರು ಏನಂತಾರೆ, ಈ ತಿಂಗಳ ಈ ಮಕ್ಕರಿ ಇದು ಅದು ಎಣ್ಣೆ ಕೊಡ್ತಾರ, ಡಾಣಿ ಕೊಡ್ತಾರ, ಮಕ್ಕಳು.
ಅಂದರೆ ಇವರು ಒಂದು ಮಿಷನ್ ಬಿಡಾಕ ನಿದ್ದೆ ಮಾಡಂತ ನಿದ್ದೆ ಮಾಡಂತಾರ.
ಬಂದು ನಿದ್ದೆ ಕೊಡಕತ್ತಾರೆ.
ಅದು ನಿದ್ದೆ ಮಾಡಂತ ಔಷಧಿ ಕೊಡಕತ್ತಾರ, ಆಕೆ ನಿದ್ದೆ ಮಾಡವಳು.
ನಿದ್ದೆ ಮಾಡೋಲ್ಲ.
ಹಾಂ. ಅಂದ್ರೆ ಆಸ್ಪತ್ರೆಯಲ್ಲಿ ಈಗ ಏನು ಅನ್ನಕತ್ತಾರ ಅವರು, ನಿದ್ದೆ ಮಾಡ್ಬೇಕು ಈಕೆ.
ಏ ನಿದ್ದೆ ಮಾಡ್ಬೇಕಂತ.
ನಿದ್ದೆ ಮಾಡ್ದೇನು ಏನು ಬೇರೆದು ಏನು ಅವಶ್ಯಕ ಬೇರೆದು ಯಾವ ರೀತಿಯಾಗಿ ಕೆಲಸ ಮಾಡಲ್ಲ ಅಂತ ಕೆಲಸ ಮಾಡ್ಕೊಡಲ್ಲ ಅಂತ
ಮಾಡಲ್ಲ ಮಕ್ಕಬೇಕಂತಾರ. ಮಕ್ಕಕ್ಕಾಕಿನ ನಿದ್ದೆ ಮಾಡಲ್ಲ.
ಹೌದಾ?
ಡೋಸ್ ಜಾಸ್ತಿ ಮಾಡಿದ್ರೇ ಅದು ಜೋಲಿ ಹೊಡಿತಾ ಹೊರ್ತಾಗಿ ನಿದ್ದೆ ಬರೋದು.
ಹಂಗಾದ್ರೆ ಮತ್ತೇನೇನು ಹೇಳಿದ್ರು ಅವರು ಅಧಿಕಾರಿಗಳು?
ಅವ್ರು ಏನಂತಾರ, ಮುಂದಿನ ತಿಂಗಳ ಬಾ, ಇನ್ನು ತಿಂಗಳ ಬಾ, ಈ ತಿಂಗಳು ಬೇಡ, ಮತ್ತೆ ಮುಂದಕ್ಕೆ ಡೇಟ್ ಕೊಡ್ತಾರೆ ಅವ್ರು. ದಿನ ಹಿಂಗೆ ತಿರುಗಾಡೋದು.
ಈಗ ಇಲ್ಲಿಗೆ ಎಷ್ಟು ವರ್ಷ ಆಯ್ತು ತಿರ್ಗಾಡ?
ಇಲ್ಲಿಗೆ ಒಂದು ವರ್ಷ 1.5 ವರ್ಷ ಆಯ್ತು.
ಹಿಂಗೆ ತಿರ್ಗಾಡಕತ್ತೀರಿ.
ತಿರುಗಾಡಕ.
ಯಾರು ಮಾಡಿ ಕೊಡವಲ್ರಿ?
ಯಾರು ಕೇರ್ ಮಾಡೋಲ್ರಿ ಅಷ್ಟು.
ಇದ್ರದ್ದು ಗೌರ್ಮೆಂಟ್ ಸವಲತ್ತು ನಿಮ್ಗೆ ಏನು ಬರವಲ್ತು ಈಕಿಗೆ?
ಮಾಡಿಕೊಡಲ್ರಿ.
ಅಂಗವಿಕಲ ಘೋಷಣೆ ಪತ್ರ ಈಕಿಗೆ ಬರವಲ್ತು.
ಬರವಲ್ತು.
ಈಕಿಗೆ ಏನು ಸರಿಯಾಗಿ ಮಾತು ಕೇಳೋದಿಲ್ಲ.
ಕೇಳಲ್ಲ.
ಒಟ್ಟು ಹಾಂ.
ಕಿವಿ ಬರಲ್ಲ, ಮಾತು ಕೇಳಲ್ಲ. ಎಲ್ಲ ಇದಾಗ್ಯದ.
ಈಗ ಎಷ್ಟನೇ ಕ್ಲಾಸ್ ಈಕೆ?
ಈಗ ಐದನೇದು.
ವಯಸ್ಸು?
ವಯಸ್ಸು ಈಗೇನಿಲ್ಲ, 10 ವರ್ಷಕ್ಕಿದೆ.
ಸರಿ. ಏನೀಗ ಏನಂತ ಕೇಳ್ಕೊಂತೀರಿ ಈಗ ನಮ್ಮ ಐನಾಗೆ?
ಅದು ನಮ್ಗೆ ಅಷ್ಟು ಮಾಹಿತಿ ಗೊತ್ತಾಗಲ್ರಿ. ನೀವು ದಯವಿಟ್ಟು ಏನನ್ನ ಪ್ರಯೋಜನ ಮಾಡಿಕೊಡ್ರಿ. ಅದು ನಮ್ಗೆ ಅಷ್ಟು ಅನುಕೂಲ ಓಡಾಡಿ ರೈತರು ಓಡಾಡಕ ಅಷ್ಟು ಆಗಲ್ರಿ. ಏನೋ ಒಂದು ನೀವು ಮಾಡಿದ್ರೆ ಅನುಕೂಲ ಆಗ್ಬೋದು.
ದಯವಿಟ್ಟು ನ್ಯಾಯ ಒದಗಿಸಿಕೊಡು ಅಂತ ಕೇಳಕತ್ತೀರಿ. ಈ ಒಂದು ಬಾಲಕಿಗೆ ನ್ಯಾಯ ಒದಗಿಸಿಕೊಡು ಅಂತ ಕೇಳಕತ್ತೀರಿ.
ವಹಿಸ್ಕೊಡ್ರಿ.
ಸರಿ, ಆಯ್ತು.